ಇಂಟರ್ನ್ಯಾಷನಲ್ ರಾಜಯೋಗ ಎಜುಕೇಶನ್ ಸಂಸ್ಥೆ ಇದೆ. ಥ್ರೂಔಟ್ ವರ್ಲ್ಡ್ ಅಲ್ಲಿ ಇದ್ರದ್ದು ಬ್ರಾಂಚಸ್ ಇದಾವೆ. ಇದ್ರದ್ದು ಮುಖ್ಯ ಕೇಂದ್ರ ಮೌಂಟ್ ಅಬು, ರಾಜಸ್ಥಾನದಲ್ಲಿದೆ. ಇದರಲ್ಲಿ ನಿಮಗೆ ರಾಜಯೋಗ ಮೆಡಿಟೇಷನ್ ಹೇಳ್ಕೊಡ್ತೀವಿ. ಇವತ್ತು ಸೊಸೈಟಿನಲ್ಲಿ ಏನು ದುಃಖ, ಅಶಾಂತಿ ತುಂಬ ಹೋಗ್ಬಿಟ್ಟಿದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಪ್ರತಿಯೊಬ್ಬರ ಮನೆಯಲ್ಲಿ ಒತ್ತಡ, ಚಿಂತೆ, ದುಃಖ, ಅಶಾಂತಿ, ವ್ಯಸನಗಳು ಇವತ್ತು ಮನೆ ಮಾಡಿಬಿಟ್ಟಿದೆ. ಈ ದುಃಖ ಅಶಾಂತಿಯಿಂದ ಕೂಡಿರ್ತಕ್ಕಂಥ ಈ ಪರಿವಾರಗಳನ್ನ ಈ ರೀತಿ ಸುಖ ಶಾಂತಿಯಿಂದ ಕೂಡಿರ್ತಕ್ಕಂಥ ಪರಿವಾರಗಳನ್ನ ಮಾಡೋದೇ ಈ ಸಂಸ್ಥೆಯ ಮೇಯ್ನ್ ಮೋಟೋ ಅಥವಾ ಉದ್ದೇಶ ಆಗಿದೆ. ಇವತ್ತು ಪ್ರತಿಯೊಬ್ಬರ ಜೀವನದಲ್ಲಿ ಒತ್ತಡ ಇದೆ, ಚಿಂತೆ ಇದೆ, ದುಃಖ ಇದೆ, ಅಶಾಂತಿ ಇದೆ, ಅನಾರೋಗ್ಯ ಇದೆ. ಇವೆಲ್ಲನೂ ಹೋಗ್ಲಾಡಿಸ್ಬೇಕಂದ್ರೆ ಅದಕ್ಕಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಜ್ಞಾನ ಇದೆ. ಅದಕ್ಕೆ ಹೇಳ್ತೀವಿ ಬ್ರಹ್ಮಕುಮಾರಿಸಲ್ಲಿ ಹೇಳ್ಕೊಡ್ತಕ್ಕಂಥ ಸಹಜ ರಾಜಯೋಗದ ಜ್ಞಾನ. ನಮ್ಗೆಲ್ರಿಗೂ ಬುಕ್ಲೆಟ್ ಕೊಟ್ಟಿದೆ. ಈ ರಾಜಯೋಗ ಅಭ್ಯಾಸ ಮಾಡೋದ್ರಿಂದ ನೋಡಿ ಈ ರೀತಿ ಫ್ಯಾಮಿಲಿ ಆಗುತ್ತೆ. ಮನೆ ಮನೆಯಲ್ಲಿ ದುಃಖ ಇರೋ, ಅಶಾಂತಿ ಇರುವಂಥದ್ದೆಲ್ಲ ಹೋಗುತ್ತೆ, ಸುಖ ಶಾಂತಿಯ ಫ್ಯಾಮಿಲಿ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಇವತ್ತು ಎಲ್ಲ ಕಷ್ಟಪಡೋದು ಏನಕ್ಕೆ ಅಂದ್ರೆ, ಪ್ರತಿಯೊಬ್ರು ಹೇಳ್ತೀವಿ ನಾವು ಚೆನ್ನಾಗಿರ್ಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಾವು ಹೆಲ್ದಿ, ಹ್ಯಾಪಿ, ಪೀಸ್ಫುಲ್ ಆಗಿ ಬದುಕಬೇಕು ಅಂತ ಪ್ರತಿಯೊಬ್ರು ಹೇಳ್ತೀವಿ ಅಲ್ವಾ? ಆದ್ರೆ ಅದು ಸಿಕ್ಕಿದೆಯಾ ಅಂದ್ರೆ ಇಲ್ಲ. ಅದು ಹೆಂಗ್ ಪಡ್ಕೊಳ್ಳೋದು ಅಂದ್ರೆ, ಅದು ಯಾರಿಗೋ ಅದೃಷ್ಟ ಇದೆ, ಯಾರಿಗೋ ಯೋಗ ಇದೆ, ಅದು ಮಾತ್ರ ಅವ್ರಿಗೆ ಸಿಗುತ್ತೆ ಅಂತ ಅನ್ಕೊಂತೀವಿ. ಆದ್ರೆ ಪ್ರತಿಯೊಬ್ಬರಿಗೂ ಇದು ಸಿಗುತ್ತೆ. ಅದಕ್ಕಾಗಿ ಸ್ವಲ್ಪ ಸಮಯವನ್ನ ನೀವು ಕೊಡಬೇಕು. ಸ್ವಲ್ಪ ಸಮಯ ಕೊಟ್ಟು ನಿಮ್ ಮೀಟಿಂಗ್ಗಳಾದಾಗ ಐದೈದು ನಿಮಿಷ, ಹತ್ತತ್ತು ನಿಮಿಷ ನೀವು ನಮಗೆ ಟೈಮ್ ಕೊಟ್ರೆ, ನಾವು ಐದೈದು ನಿಮಿಷ ನಿಮ್ಮ ಮೀಟಿಂಗ್ಗಳಲ್ಲಿ ಬಂದು ಈ ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀವಿ. ಇದರಿಂದ ನಿಮ್ಮ ಜೀವನದಲ್ಲಿ ತುಂಬಿರುವಂತ ದುಃಖ, ಅಶಾಂತಿ, ರೋಗ, ಶೋಕ, ಚಿಂತೆ, ಭಯ ಭಯ ಅನ್ನುವಂಥದ್ದು ಏನಿದೆ, ಅಶಾಂತಿ ಏನಿದೆ, ಅದು ಹೋಗುತ್ತೆ. ಸೊ ಈ ಒಂದು ಮೆಡಿಟೇಷನ್ ಅನ್ನ ಕಲಿಸ್ಕೊಡ್ಲಿಕ್ಕೆ ಎಲ್ಲ ಕಡೆಯಲ್ಲೂ ಬ್ರಾಂಚಸ್ ಇದಾವೆ. ಅದು ಕೋಲಾರದಲ್ಲಿ ಅಂತರಗಂಗೆ ರೋಡಲ್ಲಿ ದೊಡ್ಡ ಬ್ರಾಂಚ್ ಇದೆ, ಮ್ಯೂಸಿಯಂ ಇದೆ. ಅಲ್ಲಿಗೆ ಬಂದ್ರೆ ನೀವೆಲ್ಲ ಇದ್ರ ಬಗ್ಗೆ ತಿಳ್ಕೊಬೋದು. ಪ್ರತಿಯೊಂದು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಕೂಡ ಇವತ್ತು ಬ್ರಾಂಚಸ್ ಆಗ್ತಾ ಇದೆ. ಇಲ್ಲಿ ಕೂಡ ಎಚ್ ಕ್ರಾಸ್ ನಲ್ಲಿ ಕೂಡ ಒಂದು ಬ್ರಾಂಚ್ ಅನ್ನ ಮಾಡಿದ್ದಾರೆ ಸಿಸ್ಟರ್. ಅವ್ರದ್ದು ಫೋನ್ ನಂಬರ್ ಇಸ್ಕೊಂಡು ನೀವು ಇದ್ರ ಬಗ್ಗೆ ಎಲ್ಲ
ಪಾಂಪ್ಲೆಟ್ಸಲ್ಲಿ ಫೋನ್ ನಂಬರ್ ಇದೆ.
ಪಾಂಪ್ಲೆಟ್ಸ್ ಕೊಟ್ಟಿರ್ತಾರೆ. ಅದರಲ್ಲಿ ಬುಕ್ ಅಲ್ಲೆಲ್ಲ ನಂಬರ್ ಇದೆ, ಆ ನಂಬರ್ಗೆ ನೀವು ಕನೆಕ್ಟ್ ಆಗ್ಬೋದು.
ಮೇಲ್ಗಡೆನೆ ಫೋನ್ ನಂಬರ್ ಇದೆ ಪಾಂಪ್ಲೆಟ್ಸ್ ಮೇಲೆ.
ಎಲ್ಲರಿಗೂ ಕೂಡ ಇವತ್ತು ರಕ್ಷಾಬಂಧನ ಕಟ್ಟಲಿಕ್ಕೆ ಸಿಸ್ಟರ್ ಬಂದಿದ್ದಾರೆ. ರಾಖಿ ಹಬ್ಬ ಕಳೆದ ತಿಂಗಳು ಪೂರ್ತಿ ನಡೀತು. ಇಲ್ಲಿ ಕೂಡ ನಿಮ್ಮಲ್ಲಿ ಇವತ್ತು ರಾಖಿ ಕಟ್ಟಲಿಕ್ಕೆ ಸಿಸ್ಟರ್ ಬಂದಿದ್ದಾರೆ. ಸೊ ರಾಖಿಯನ್ನ ಕಟ್ಸ್ಕೊಳ್ಳಿ. ಈ ಒಂದು ಜ್ಞಾನ ಮತ್ತು ಯೋಗನ ಎಲ್ಲರೂ ಕೂಡ ತಿಳ್ಕೊಳ್ಳಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ, ಮನಸ್ಸಿನ ಸುಖ ಶಾಂತಿ ಸಿಗುತ್ತೆ. ಅಂತ ಸರಳವಾಗಿರ್ತಕ್ಕಂಥ ಮಾರ್ಗನೇ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಹೇಳ್ಕೊಡ್ತಕ್ಕಂಥ ಮಾರ್ಗ. ಸೊ ಇದು ಎಲ್ಲ ಕಡೆಯಲ್ಲಿ ಬ್ರಾಂಚ್ಗಳಿದಾವೆ, ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ಬ್ರಾಂಚ್ ಇದ್ದಾವೆ. ಸೊ ಹಾಗಾಗಿ ನೀವು ವಿಸಿಟ್ ಮಾಡಿ. ಬಹಳಷ್ಟು ಜನ B A P S, I P S ಕೂಡ ಇದರಲ್ಲಿ ಟಚ್ಚಲ್ಲಿದ್ದಾರೆ. ತಾವು ಕೂಡ ಈ ಒಂದು ಗ್ರಾಮ ಪಂಚಾಯತಿ ಕಡೆಯಿಂದ ಇವತ್ತು ರಾಖಿ ಹಬ್ಬ ಏನು ಅರೇಂಜ್ ಮಾಡಿದ್ದೀರ, ಎಲ್ಲರಿಗೂ ಕೂಡ ಧನ್ಯವಾದಗಳು.